ಸರ್ ಮುಂದೆ ಬನ್ನಿ. ಏ, ಬಾರಣ ಮುಂದೆ. ಕೌಟಿಲ್ಯ ಮುಂದೆ ಬಾ. ಹಾ, ಮುಂದೆ ಮುಂದೆ ಬಾ.
ಮುಂದೆ ಬನ್ನಿ ಬನ್ನಿ.
ಕಲಾಂ ಕಲಾಂ ಈ ಕಡೆ ನೋಡಪ್ಪ.
ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ.
Raghu sir.
That's enough, that's enough. Hey, explain, explain, please.
Okay, and so, so these two are called gravity rovers. You can pretty much uh, send to the space or uh, use your very expensive body to like scan its surface, and uh, then you can also deploy probes.
This is methane sensor. That is the methane on the planet, and this is temperature and humidity sensor.
ಹತ್ರ ಬನ್ನಿ ಮೇಡಮ್, ಹತ್ರ ಬನ್ನಿ, ಹತ್ರ ಬನ್ನಿ.
ರೀತಿಯಲ್ಲಿ ನಾವು ನೋಡ್ಬೋದು. ಒಂದು, ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಒಬ್ಬ ವಿಜ್ಞಾನಿ ಇದ್ದಾನೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆಂದರೆ ಇವತ್ತು ನಾವು ಹೇಗೆ ಈ ತಂತ್ರಜ್ಞಾನ, ವಿಜ್ಞಾನ ತಂತ್ರಜ್ಞಾನದ ಬೆಳವಣಿಗೆಯಲ್ಲಿ ನಾವು ನೋಡ್ತಾ ಇದ್ದೀವಿ, ನಾವೆಲ್ಲರೂ ಹೊಸ ಹೊಸ ಆವಿಷ್ಕಾರಗಳನ್ನ ನೋಡಿದಾಗ, ರೋಬೋಟಿಕ್ ಸಿಸ್ಟಮ್ಸ್ ಎಲ್ಲ ನೋಡಿದಾಗ ನಮಗೆ ಏನನ್ಸುತ್ತೆ ಅಂದರೆ, ಮನುಷ್ಯ ಪ್ರಕೃತಿಯಲ್ಲಿ ಏನನ್ನು ನೋಡ್ತಾನೆ ಅಥವಾ ಏನನ್ನು ಕಾಣ್ತಾನೆ ಅದನ್ನು ತಾನು ನಿರ್ಮಾಣ ಮಾಡಬೇಕು ಅನ್ನೋದು ಅವನ ಒಂದು ತೀವ್ರವಾದ ಒಂದು ಹಂಬಲ. ಈ ಕ್ಷೇತ್ರದಲ್ಲಿ ಅಥವಾ ಈ ದೃಷ್ಟಿಯಲ್ಲಿ ನೋಡ್ತಾ ಹೋದಾಗ ಮನುಷ್ಯನ ಬೆಳವಣಿಗೆ ಈ ಭೂಮಿ ಮೇಲೆ ಯಾವ ರೀತಿ ಆಗ್ತಾ ಇದೆ ಅಂತ ನೋಡ್ತಾ ಹೋದಾಗ ನಿಮ್ಗೆಲ್ರಿಗೂ ಅದು ಪರಿಚಯ ಆಗುತ್ತೆ. ಇವತ್ತಿನ ದಿವಸ ನಾವು ಒಂದು ರೋಬೋಟ್ ಅಂದರೆ ಏನು ಹೇಳ್ಬೋದು? ಒಂದು ರೋಬೋಟ್ ಅಂದರೆ ಅದರಲ್ಲಿ ಕೆಲವು ಮಾಹಿತಿಗಳನ್ನು ತಗೊಳ್ಳೋದಕ್ಕೆ ಒಂದು ಅನುಕೂಲ ಇರುತ್ತೆ, ಇನ್ಪುಟ್ಸ್ ರಿಸೀವ್ ಮಾಡೋಕ್ಕೆ. ಮೇ ಬಿ ಸಿಂಪಲ್ ಸ್ವಿಚ್ ಇರ್ಬೋದು ಅಥವಾ ಒಂದು ಸೆನ್ಸರ್ ಇರ್ಬೋದು. ಅದೇ ರೀತಿ ನಾವೆಲ್ಲ ಕೇಳಿದ್ದೀವಿ, ವೇಟರ್ ರೋಬೋಟ್ಸ್ ಮಾಡಿದ್ದಾರೆ ಅಥವಾ ವಾಷಿಂಗ್ ಮೆಷಿನ್, ಯಾವುದೇ ಮೆಷಿನ್ ತೊಗೊಂಡ್ರೂ ಅದು ಒಂದು ರೋಬೋಟ್. ಅದೇನು ಮಾಡುತ್ತೆ, ಈಗ ವಾಷಿಂಗ್ ಮೆಷಿನೇ ತೊಗೊಂಡ್ರೆ ನಾವು ಸ್ವಿಚ್ ಆನ್ ಮಾಡ್ತಿದ್ದಂಗೆ ಬಟ್ಟೆ ಒಂದು ಡ್ರಮ್ ಇರುತ್ತೆ, ಬಟ್ಟೆನೆಲ್ಲ ಸುತ್ತಿಸುತ್ತೆ, ನೀರನ್ನ ಎಳ್ಕೊಳ್ಳುತ್ತೆ, ಸೋಪಿನ ಸೊಲ್ಯೂಷನ್ ಎಳ್ಕೊಳ್ಳುತ್ತೆ. ಅದೆಲ್ಲ ಮಾಡಿ ಒಂದು ಹಂತ ಹಂತವಾಗಿ ಒಂದು ಬಟ್ಟೆನ ಒಗೆದು ಈಚೆ ಕೊಡುತ್ತೆ. ಅಂದರೆ ಒಂದು ರೋಬೋಟ್ ಏನು ಮಾಡುತ್ತಪ್ಪ ಅಂದರೆ ಸೆನ್ಸರ್ಗಳ ಮೂಲಕ ಮಾಹಿತಿ ತಗೊಳುತ್ತೆ. ಅದರಲ್ಲಿ ಒಂದು ಕಂಟ್ರೋಲರ್ ಇರುತ್ತೆ. ಆ ಕಂಟ್ರೋಲರ್ನ ಉಪಯೋಗಿಸ್ಕೊಂಡು ಅದರಲ್ಲಿ ಇರ್ತಕ್ಕಂಥ ಉಪಕರಣಗಳನ್ನು ಅಥವಾ ಆ್ಯಕ್ಚುಯೇಟರ್ಸ್ನ ಕೆಲಸ ಮಾಡೋದಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಡುತ್ತೆ. ಹೇಗೆ ಕೊಡುತ್ತೆ ಅಂದರೆ, ಈಗ ನಾ ಹೇಳ್ದಂಗೆ ಸ್ವಿಚ್ ಆನ್ ಆಗ್ತಿದ್ದಂಗೆ ಹತ್ತು ಸೆಕೆಂಡ್ ರೊಟೇಟ್ ಮಾಡುತ್ತೆ, ಇನ್ನೊಂದು ಹತ್ತು ಸೆಕೆಂಡ್ ನೀರು ಎಳ್ಕೊಳ್ಳುತ್ತೆ, ಆ ಥರ. ಅಂದರೆ ಇದೆಲ್ಲ ಒಂದು ಮೆಮೊರಿನಲ್ಲಿ ಸ್ಟೋರ್ ಆಗಿರುತ್ತೆ ಅನ್ಕೋಬೋದು. ಅಂದರೆ ಒಂದು ರೋಬೋಟಲ್ಲಿ ಸೆ ಇನ್ಪುಟ್ಸ್ ಇದೆ, ಕಂಟ್ರೋಲಿಂಗ್ ಸೆನ್ಸ್ ಇದೆ, ಆ್ಯಕ್ಚುಯೇಟರ್ಸ್ ಇದೆ, ಒಂದು ಇಂಟೆಲಿಜೆನ್ಸ್ ಇದೆ, ಜೊತೆಗೆ ಒಂದು ಮೆಮೊರಿನಲ್ಲಿ ಇನ್ಸ್ಟ್ರಕ್ಷನ್ಸ್ ಇದೆ. ಅದನ್ನು ಉಪಯೋಗಿಸ್ಕೊಂಡು ಅದು ಕೆಲಸ ಮಾಡುತ್ತೆ. ಈಗ ನಾವು ಎಷ್ಟೋ ಸರಿ ಡಿಸೈನ್ ಮಾಡಿದಾಗ ಏನಾಗುತ್ತೆ, ಈಗ ನಾವೂ ಮಂಗಳಂಗೆ ಅಥವಾ ಚಂದ್ರನ ಹತ್ರ ಒಂದು ಕಳಿಸ್ಬೇಕಾದ್ರೆ ಒಂದು ರೋಬೋಟ್ ಮಾಡಿ ಕಳಿಸ್ತೀವಿ ಅಲ್ಲಿ. ಯಾಕೆ ಅಂದರೆ ಮುಂದೆ ಒಂದಿನ ನಾವು ಮನುಷ್ಯನ ಕಳಿಸ್ಬೇಕು. ಈಗ ನಿಮ್ಗೆಲ್ರಿಗೂ ಗೊತ್ತಿರೋ ವಿಷಯನೇ, ಭಾರತ ದೇಶ ಕೂಡ ಎರಡು ಸಾವಿರದ ಮೂವತ್ತೈದರ ಹೊತ್ತಿಗೆ ಒಂದು ಸ್ಪೇಸ್ ಸ್ಟೇಷನ್ನ ಮಾಡಿ ಸ್ಪೇಸ್ ಸ್ಟೇಷನ್ನ ಭೂಮಿ ಸುತ್ತಲೂ ಸುತ್ತೋ ಹಂಗೆ ಮಾಡಬೇಕು. ಎರಡು ಸಾವಿರದ ನಲ್ವತ್ತರ ಹೊತ್ತಿಗೆ ಮ ಭಾರ ಭಾರತೀಯರನ್ನ ಚಂದ್ರನ ಮೇಲೆ ಕರ್ಕೊಂಡೋಗಿ ವಾಪಸ್ ಕರ್ಕೊಂಬರ್ಬೇಕು ಅನ್ನೋದು ಪ್ಲ್ಯಾನ್ ಇದೆ. ಅಂದ್ರೆ ಅದೆಲ್ಲ ಆಗಬೇಕಾದ್ರೆ ಚಂದ್ರನ ಮೇಲೆ ಯಾವ ರೀತಿ ವಾತಾವರಣ ಇದೆ, ಅಲ್ಲಿ ಏನು ಹೇಗೆ ನಾವು ಮುಂದೆ ಮನುಷ್ಯನ ಕಳಿಸ್ಬೋದು ಅಂತ ನೋಡಬೇಕಾದಾಗ ನ್ಯಾಚುರಲಿ ಮೊದಲು ಮನುಷ್ಯನ ಕಳ್ಸೋಕ್ಕೆ ಮುಂಚೆ ಒಂದು ರೋಬೋಟ್ ಕಳಿಸಿ ಅದರ ಮೂಲಕ ಮಾಹಿತಿ ತಗೋಬೇಕು ಅನ್ನೋದು ಒಂದು ಉದ್ದೇಶ. ಅದೇ ರೀತಿ ಕಳೆದ ವರ್ಷ ಕೂಡ ನೀವು ನೋಡಿದ್ರಿ, ನಮ್ಮದು ಪ್ರಗ್ಯಾನ್ ರೋವರು ಅಥವಾ ವಿಕ್ರಮ್ ಲ್ಯಾಂಡರ್ ಹೋದಾಗ ಅದು ಕೂಡ ಒಂದು ರೋಬೋಟು, ಅದು ಚಂದ್ರನ ಮೇಲೆ ಓಡಾಡಿ ಕೆಲವು ಮಾಹಿತಿಗಳನ್ನು ತಗೊಂಡು ನಮಗೆ ಕಳಿಸುತ್ತೆ. ಅಂದರೆ ಈಗ ನಾವು ಒಂದು ರೋಬೋಟ್ನ ಕಳಿಸೋವಾಗ ಅದರಲ್ಲಿ ಒಂದು ಇಂಟೆಲಿಜೆನ್ಸ್ನ, ಅಂದರೆ ಈಗ ನಾವು ಇವತ್ತು ಪ್ರೋಸೆಸರ್, ಕಂಪ್ಯೂಟರ್ ಪ್ರೋಸೆಸರ್ ಅಂತ ಏನು ಹೇಳ್ತೀವಿ ಅಂಥದ್ದು ಇಟ್ಟಿರ್ತೀವಿ. ಅದರಲ್ಲಿ ಕೆಲವು ಸೆನ್ಸರ್ಗಳು ಜೊತೆಗೆ ಅದು ಮಾಡೋ ಕೆಲಸಕ್ಕೆಲ್ಲ ಒಂದು ಇನ್ಸ್ಟ್ರಕ್ಷನ್ಸ್ನ ಒಂದು ಮೆಮೊರಿನಲ್ಲಿ ಸ್ಟೋರ್ ಮಾಡಿಟ್ಟಿರ್ತೀವಿ.
ಈಗ ನಾವು ಒಂದು ವೆಯ್ಟರ್ ರೋಬೋಟ್ ತೊಗೊಂಡ್ರೆ ಅದು ಓಡಾ ಅದು ಒಂದು ಟ್ರೇ ಹಿಡ್ಕೊಂಬಂದು ಕಸ್ಟಮರ್ಗೆ ಕಾಫಿ, ಟೀ ಏನಾದ್ರು ಕೊಡಬೇಕು ಅಂತಂದಾಗ ಅದು ಎಷ್ಟು ತೂಕನ ಎತ್ಬೋದು ಅದಕ್ಕೆ ಅನ್ನೋದನ್ನು ಒಂದು ಮುಂಚೆನೇ ನಿರ್ಧಾರ ಮಾಡಿ ನಾವು ಅದಕ್ಕೆ ಡಿಸೈನ್ ಮಾಡಿರ್ತೀವಿ. ಆದರೆ ಆ ರೋಬೋಟ್ಗೆ ತಾನು ಎತ್ತೋ ವಸ್ ವಸ್ತು ಎಷ್ಟು ತೂಕ ಅಂತ ಗೊತ್ತಿರಲ್ಲ. ಅದಕ್ಕೆ ಬರೀ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ಸುಮ್ಮನೆ ಕೆಲಸ ಮಾಡೋಕ್ಕೆ ಹೋಗುತ್ತೆ. ಅಂದರೆ ಈಗ ಇದನ್ನು ಎತ್ತಬೇಕು ಅಂತಂದರೆ ಆ ರೋಬೋಟು ಕೆಲಸ ಶುರು ಮಾಡ್ತಿದ್ದಂಗೆ ಕೈ ಅದ್ರ ಹತ್ರ ತೊಗೊಂಡೋಗುತ್ತೆ, ಆ ಆಬ್ಜೆಕ್ಟ್ನ ಎತ್ತಕ್ಕೆ ಹೋಗುತ್ತೆ. ಅದಕ್ಕೆ ಗೊತ್ತಿರಲ್ಲ ಅದ್ರ ತೂಕ ಎಷ್ಟು ಅಂತ. ಅಕಸ್ಮಾತ್ ಏನಾದ್ರು ತೂಕ ತುಂಬ ಜಾಸ್ತಿ ಇದ್ದರೆ ಅದ್ರ ಕೈ ಮುರಿದೋಗ್ಬೋದು. ಆವಾಗ ನಮಗೆ ಡಿಸೈನರ್ಸ್ಗೆ ಏನಪ್ಪ ಇದು ಕೈ ಮುರಿದೋಯ್ತಲ್ಲ ಅಂತ ಯೋಚನೆ ಮಾಡಿ ಏನು ಮಾಡ್ಬೋದು, ಓ ಇದ್ರ ಕೆಪಾಸಿಟಿ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡೋಣ, ಐದು ಕೆ ಜಿ ಇದ್ದರೆ ಹತ್ತು ಕೆ ಜಿ ಮಾಡೋಣ ಅಂತ. ಆಗಲೂ ನೋಡ್ತೀರಾ ನೀವು, ಮತ್ತೆ ಅದು ಎತ್ತಕ್ಕೆ ಹೋದಾಗ ಅದಕ್ಕೆ ಗೊತ್ತಿಲ್ಲ ಅದು ಹತ್ತು ಕೆ ಜಿ ಇದೆಯೋ ಇಪ್ಪತ್ತು ಕೆ ಜಿ ಇದೆಯೋ. ಆವಾಗ ನಮಗನ್ಸುತ್ತೆ, ಓ ಹೀಗೆ ಸುಮ್ಮನೆ ಜಾಸ್ತಿ ಮಾಡ್ತಾ ಹೋದರೆ ಏನೂ ಪ್ರಯೋಜನ ಆಗಲ್ಲ, ಅದಕ್ಕೆ ಏನಾದ್ರು ಮಾಡಿ ತಿಳ್ಕೊಳ್ಳೋ ಹಂಗೆ ಮಾಡಬೇಕು, ತನ್ನ ಕ್ಷಮತೆ ಒಳಗಿದೆಯಾ ಅಥವಾ ಹೊರಗಿದೆಯಾ, ತಾನು ಅದು ಕೆಲಸ ಮಾಡ್ಬೋದಾ ಅಥವಾ ಇಲ್ವಾ ಅಂತ. ಇದಕ್ಕೆಲ್ಲ ಇನ್ನೊಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಟ್ಟು ಇನ್ನೊಂದು ಮೆಮೊರಿನಲ್ಲಿ ಇಟ್ಟಿರ್ತೀವಿ. ಅಂದರೆ ಈಗ ನಾವು ರೋಬೋಟ್ಗೆ ಐದು ವಿಷಯ ಹೇಳ್ದಂಗಾಯಿತು. ಸೆನ್ಸರ್ಸು ಇನ್ಪುಟ್ ತಗೊಳ್ಳೋಕ್ಕೆ, ಕೆಲಸ ಮಾಡೋಕ್ಕೆ ಒಂದಷ್ಟು ಆ್ಯಕ್ಚುಯೇಟರ್ಸು, ಒಂದು ಕಂಟ್ರೋಲರು, ಆಮೇಲೆ ಎರಡು ಥರ ಮೆಮೊರಿ. ಒಂದು ಆ ರೋಬೋಟ್ ಮಾಡೋ ಕೆಲಸನೆಲ್ಲ ಕೊಡೋ ಇನ್ಸ್ಟ್ರಕ್ಷನ್ನು, ಇನ್ನೊಂದು ಆ ರೋಬೋಟು ತನ್ನನ್ನು ತಾನೇ ಪ್ರಿಸರ್ವ್ ಮಾಡ್ಕೊಳ್ಳೋಕ್ಕೆ ಏನೆಲ್ಲ ಬೇಕೋ ಆ ಮಾಹಿತಿ.